ಅದರ ಜೊತೆಗೆ ಬಜೆಟ್ ಅಮೃತ ಅಲ್ಲ, ವಿಷ ವಿನಾಶಕಾಲ ಬಜೆಟ್ ಇದು ಅನ್ನುವಂಥ ಮಾತನಾಡಿದ್ದಾರೆ ಕುಮಾರಸ್ವಾಮಿ. ಸಿದ್ದರಾಮಯ್ಯ ಬಜೆಟ್ ವಿರುದ್ಧ HD Kumaraswamy ವಾಗ್ದಾಳಿ ನಡೆಸಿದ್ದಾರೆ. ಈ ಬಜೆಟ್ನಲ್ಲಿ ಏನೂ ಇಲ್ಲ, ದೇಶದಲ್ಲಿ ಅಮೃತ ಕಾಲದ ಬಗ್ಗೆ ಚರ್ಚೆ ಆಗ್ತಾ ಇದೆ, ಆದರೆ ಇಲ್ಲಿ ಯಾವ ಅಮೃತನೂ ಇಲ್ಲ, ಇಲ್ಲಿರುವಂಥದ್ದು ವಿಷ, ವಿನಾಶ ಕಾಲದ ಸುಳ್ಳಿನಿಂದ ಕೂಡಿದಂತಹ ಬಜೆಟ್ ಇದು ಅಂತ ಮಾಜಿ ಸಿಎಂ ಕುಮಾರಸ್ವಾಮಿ ಬಣ್ಣಿಸಿದ್ದಾರೆ.
ಈಗಾಗಲೇ ರಾಜ್ಯದಲ್ಲಿ ಹದಿನೈದನೆಯ ಅಭಿಪ್ರಾಯ. ಒಂದು ಕಡೆ ರಾಜ್ಯಪಾಲರ ಭಾಷಣದಲ್ಲಿ ಹಲವಾರು ರೀತಿಯ ಕೇಂದ್ರ ಸರ್ಕಾರದ ಬಗ್ಗೆ ನಿಂದನೆಗಳನ್ನೇನು ಮಾಡಿದ್ರು, ಹಲವಾರು ಸುಳ್ಳುಗಳನ್ನ ಗೌರವಾನ್ವಿತ ರಾಜ್ಯಪಾಲರಿಂದ ಹೇಳಿಸ್ತಂಥದ್ದೇನಿದೆ ಅದು ಈ ಬಜೆಟ್ನಲ್ಲೂ ಇವರು ಮುಂದುವರೆದಿದ್ದಾರೆ.
ಜುಬೇರ್ ಶರೀಫ್ ಮೊಬೈಲ್ ರಿಪೇರಿ ಬಿಸ್ನೆಸ್ನಲ್ಲಿ ತಿಂಗಳಿಗೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಂದು ಕಡೆ ಕೇಂದ್ರ ಸರ್ಕಾರದ ಬಗ್ಗೆ ಹಲವಾರು ರೀತಿಯ ನಿಂದನೆಗಳನ್ನು ಏನ್ ಮಾಡಿದ್ದಾರೆ. ನಿನ್ನೆಯ ದಿನ ನಾನು ವಿಧಾನ ಪರಿಷತ್ತಿನ ಅವರ ನಡವಳಿಕೆ ಗಮನಿಸಿದ್ದೇನೆ. ವಿಧಾನ ಪರಿಷತ್ತಿನಲ್ಲಿ ಅವರೊಂದು ಮಾತು ಹೇಳಿದ್ರು, ನಾನು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯ, ಅದಕ್ಕೆ ನೂರು ಸುಳ್ಳು ಹೇಳಿ ಒಂದು ಸತ್ಯ ನಿರೂಪಿಸ್ತೀನಿ ಅಂತಕ್ಕಂಥದ್ದು ಅವರ ಒಂದು ಉದ್ದಟತನ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಒಂದು ಕಡೆ ಕೇಂದ್ರ ಸರ್ಕಾರದ ಬಗ್ಗೆ ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಬಜೆಟ್ ಪುಸ್ತಕದಲ್ಲಿ ಓದ್ತಾರೆ. ಅದೇ ಪುಸ್ತಕದಲ್ಲಿ ಹಲವಾರು ಯೋಜನೆಗಳ ಬಗ್ಗೆ ಕೇಂದ್ರ ಸರ್ಕಾರದ ಮುಂದೆ ಮನವಿ ಕೊಡ್ತೀವಿ, ಕೇಂದ್ರ ಸರ್ಕಾರದ ಮುಂದೆ ಸಮಾಲೋಚನೆ ಮಾಡ್ತೀವಿ, ಕೇಂದ್ರ ಸರ್ಕಾರದ ಮೇಲೆ ಡಿಪೆಂಡ್ ಆಗಿದ್ದೇವೆ. ಕಳೆದ ಬಿಜೆಪಿ ಸರ್ಕಾರದ ಮೂರು ವರ್ಷದ ಆಡಳಿತದಲ್ಲಿ ಮೈತ್ರಿ ಸರ್ಕಾರ ಅವರು ಅದೇನೋ ಮೊನ್ನೆ ಒಂದು ಮಾತು ಹೇಳಿದ್ದು ನಾನು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ಕೇಂದ್ರ ಸರ್ಕಾರ ಏನೋ ಅಮೃತ ಕಾಲ ಪ್ರಾರಂಭ ಆಗ್ತಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಕ್ಕೆ ಅದು ಅಮೃತ ಕಾಲ ಅಲ್ಲ, ವಿನಾಶ ಕಾಲ ಅಂತಕ್ಕಂಥದ್ದನ್ನು ಇವ್ರ ಬಾಯಿಂದ ಬಂತು. ನಾನು ಇವ್ರ ಹೇಳಿಕೆ ಗಮನಿಸ್ದೆ. ನಾನು ಸಿದ್ದರಾಮಯ್ಯನವರು ಬಹುಶಃ ನಮ್ಮ ರಾಜ್ಯವನ್ನು ಇವತ್ತಿನವರ ಬಜೆಟನ್ನು ಮಂಡನೆ ಮಾಡ್ಕೊಂಡಿದ್ದಾರೆ. ಹದಿನೈದು ಬಜೆಟನ್ನು ಮಂಡನೆ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸ್ಕೊಟ್ಟಂಥ ಈ ನಾಡಿನ ಜನತೆಯ ವಿನಾಶ ಕಾಲಕ್ಕೆ ಬುಧ ಬುನಾದಿಯನ್ನು ಹಾಕಿದ್ದೇನೆ ಅಂತಕ್ಕಂಥ ಸಂದೇಶ ಇವತ್ತು ಈ ಬಜೆಟ್ನಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವತ್ತು ಯಾವ ಒಂದು ಹಿನ್ನೆಲೆಯಲ್ಲಿ ವಿನಾಶ ಕಾಲ ಅಂತಕ್ಕಂಥದ್ದನ್ನು ಹೇಳಿದ್ರು, ಆ ವಿನಾಶ ಕಾಲಕ್ಕೆ ಬುನಾದಿ ಹಾಕಿದ್ದಾರೆ ಈ ಒಂದು ಬಜೆಟ್ನಲ್ಲಿ. ಇವತ್ತು ಅವರ ಕಾರ್ಯಕ್ರಮಗಳ ಘೋಷಣೆ ಏನಿದೆ, ಬಹುಶಃ ಈ ರೀತಿಯ ಸರ್ಕಾರ ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ದೇಶದಲ್ಲೇ ಎಲ್ಲೂ ಸಹ ಇಂಥ ಒಂದು ಸರ್ಕಾರ ಬಂದ್ ಬಂದಿತ್ತು ಅಂತಕ್ಕಂಥದ್ದನ್ನು ಇವತ್ತು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ದಾರುಣ ಪರಿಸ್ಥಿತಿಗೆ ಈ ನಾಡಿನ ಜನತೆಯನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ರಲ್ಲಿ ಈ ಬಜೆಟ್ಟು ಇವತ್ತು ಸಿದ್ದರಾಮಯ್ಯನವರು ಬಹುಶಃ ನಾಡಿನ ಜನತೆಯ ಮೇಲೆ, ನಾನು ಇಲ್ಲಿವರೆಗೆ ತಿಳ್ಕೊಂಡಿದ್ದು ಕೇಂದ್ರ ಸರ್ಕಾರದ ಮೇಲೆ, ಬಿ ಜೆ ಪಿ ನಾಯಕರ ಮೇಲೆ ಮಾತ್ರ ಅವರಿಗೆ ಆಕ್ರೋಶ ಇದೆ ಅಂತ ಅನ್ಕೊಂಡಿದ್ದೆ. ಈ ನಾಡಿನ ಜನತೆಗೆ ಇವರು ಕಾರ್ಯಕ್ರಮ ಇವತ್ತೇನು ಘೋಷಣೆ ಮಾಡಿದ್ದಾರಲ್ಲ, ಇದು ನೋಡಿದಾಗ ಕೇಂದ್ರದ ಪ್ರಧಾನಮಂತ್ರಿಗಳಿರಲಿ, ಬೇರೆ ಬೇರೆ ಪಕ್ಷಗಳ ವಿರೋಧ ಪಕ್ಷಗಳ ನಮ್ಮಂಥವ್ರು ಇದೀವಲ್ಲ ಸಣ್ಣ ಪುಟ್ಟವರು, ನಮ್ಮಗಳ ಮೇಲೆ ಮಾತ್ರ ಆಕ್ರೋಶ ಇದೆ ಅನ್ಕೊಂಡಿದ್ದೆ. ಇದು ನೋಡಿದ್ರೆ ರಾಜ್ಯದ ಏಳು ಕೋಟಿ ಜನತೆಯ ಮೇಲೂ ಇರ್ತಕ್ಕಂಥ ಅವರ ಆಕ್ರೋಶ ಏನಿದೆ ಅದನ್ನು ಇವತ್ತು ಈ ಬಜೆಟ್ನಲ್ಲಿ ಸಂಪೂರ್ಣವಾಗಿ ತಂದಿಟ್ಟಿದ್ದಾರೆ. ಇದು ನಾನು ಒಟ್ಟಾರೆ ಅಭಿಪ್ರಾಯ. ಇದು ಒಂದು ರೀತಿ ನಾವು ಯಾವುದಾದ್ರೂ ಒಂದು ಯೋಜನೆಗಳನ್ನು.